ನಾವು ಏನೇ ಒಂದು ಶುಭಕಾರ್ಯ ಮಾಡ್ಲಿ ಲಕ್ಷ್ಮೀ ಪೂಜೆ ಮಾಡೋದು ಸಹಜ. ಹಾಗೆ ನಾವಿವತ್ತು ಎಲ್ಲಿಗೆ ಬಂದಿದೀವಿ ಅಂದ್ರೆ ಚಂದ್ರಬಾವಿ ಹತ್ರ ಒಂದು ಹೊಸ ಪೆಟ್ರೋಲ್ ಬಂಕ್ ಭಾರತ್ ಪೆಟ್ರೋಲಿಯಂ ಅಂತ ಹೇಳ್ಬಿಟ್ಟು ವೆಂಕಟಪ್ಪ ಲೀಲಾವತಿ ಅಂತ ತಂದೆ ತಾಯಿ ಹೆಸರಿಟ್ಕೊಂಡು ಒಂದು ಹೊಸ ಪೆಟ್ರೋಲ್ ಬಂಕ್ ನ ಓಪನ್ ಮಾಡಿದ್ದಾರೆ. ಇದು ಎರಡನೇದಾಗಿರುತ್ತೆ ಇವ್ರದ್ದು. ಪಾವಗಡದಲ್ಲಿ SRS petrol bunk ಅಂತ ಇದೆ ಆಗ್ಲೇನೆ, ಅದು ನಿಮ್ಗೆ ಕೊನೆದಾಗಿ ತೋರಿಸ್ತೀನಿ ಇದೇ ವಿಡಿಯೋದಲ್ಲಿ. ಹಾಗೆ ನಾವು ಬರೋಷ್ಟಲ್ಲಾಗ್ಲೇ ಪೂಜೆ ಎಲ್ಲ ಮಾಡಿದ್ರು. ಸಿಸ್ಟರ್ ಅವರು ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ಈ ರೀತಿ ಮಾತಾಡ್ತಾರೆ ಅವ್ರ ಬ್ರದರ್ ಸಿಸ್ಟರ್ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ನಿಜವಾಗ್ಲೂ. ಸೊ ತುಂಬಾ ಚೆನ್ನಾಗಿ ಅವ್ರ ಫ್ಯಾಮಿಲಿ ಮೆಂಬರ್ ತರ ಮಾತಾಡ್ಸಿದ್ರು. ಹಾಗೆ ನಾವು ಟಿಫನ್ ಮಾಡ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ ನೋಡಿ, ಯಾರಾದ್ರೂ ಈ ಸೈಡ್ ಹೋಗೋರಿದ್ರೆ ಒಂದ್ಸರಿ ಪೆಟ್ರೋಲ್ ಬಂಕ್ಗೆ ವಿಸಿಟ್ ಮಾಡಿ. ಏನಕ್ಕೆ ಹೇಳ್ತೀನಿ ಅಂದ್ರೆ 24 ಅವರ್ಸ್ ಸರ್ವಿಸ್ ಇರುತ್ತೆ ಇವ್ರದ್ದು. ಇದು ಏನಕ್ಕೆ ಈ ರೀತಿ ಮಾಡಿದಾರೆ ಅಂದ್ರೆ, ಈ ಬ್ರದರ್ ಇದಾರಲ್ಲ, ಸಿಸ್ಟರ್ ಬ್ರದರ್, ಅವ್ರ ಮಗಳಿಗೆ ತುಂಬಾ ಹುಷಾರಿಲ್ಲದೆ ಇದ್ದಾಗ ಸೊ ನೈಟ್ ಅವ್ರಿಗೆ ಪೆಟ್ರೋಲ್ ಬೇಕಾಗಿರುತ್ತೆ. ಆ ಟೈಮಲ್ಲಿ ಅವ್ರು ಎಷ್ಟು ಸುತ್ತಾಡಿದ್ರು ಪೆಟ್ರೋಲ್ ಸಿಕ್ಕಿರಲ್ಲ. ಸೊ ಅದಕ್ಕೆ ನಮ್ ರೀತಿ ಪರಿಸ್ಥಿತಿ, ನಮ್ ಕಷ್ಟ ಯಾರಿಗೂ ಬರಬಾರ್ದು ಅಂತ ಈ ರೀತಿ 24 ಅವರ್ಸ್ ಸರ್ವಿಸ್ ಕೊಡ್ತಾ ಇದ್ದಾರೆ. ನಮ್ಮ ಪಾವಗಡದವರಲ್ವಾ, ಹಾಗಾಗಿ ನಾವೇ ಬೆಳೆಸಬೇಕು. ಹಾಗಾಗಿ ಈ ಪೆಟ್ರೋಲ್ ಬಂಕ್ಗೆ ಒಂದ್ಸರಿ ವಿಸಿಟ್ ಮಾಡಿ. ಹಾಗೆ ನನ್ನ ಕಡೆಯಿಂದ ಬಂದು ನೀವು ಹೇಳಿದ್ರೆ ಸೊ ತುಂಬಾ ಖುಷಿ ಆಗುತ್ತೆ ನನ್ಗೂನು. ಇಲ್ಲಿ ಪಾವಗಡದಲ್ಲಿ ನಾನು ತೋರಿಸ್ತಾ ಇರುವಂತದ್ದು SRS petrol bunk, Bharat petroleum ಅಂತ. ಇದನ್ನು ಬೆಂಗಳೂರು ರೋಡಲ್ಲಿ ಇರುತ್ತೆ ಈ ಪೆಟ್ರೋಲ್ ಬಂಕ್.